ಮಂಗಳೂರಿನ ಬಿಲ್ಡರ್ ಜಿತೇಂದ್ರ ಕೊಟ್ಟಾರಿ ಮತ್ತು ಎಸಿಎಸ್ಎ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉಜಿರೆ ನಿವಾಸಿ ತನುಷ್ ಶೆಟ್ಟಿ ನಡುವಿನ ರೋಡ್ ರೇಜ್ ವಿವಾದ ಹೊಸ ತಿರುವನ್ನ ಪಡಿತಾ ಇದೆ. ಒಂದೂವರೆ ವರ್ಷಗಳ ಸುದೀರ್ಘ ಕಾನೂನು ಹೋರಾಟದ ನಂತರ ಬಿಲ್ಡರ್ ಜಿತೇಂದ್ರ ಕೊಟ್ಟಾರಿ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ನ್ಯಾಯಾಲಯ ಆದೇಶಿಸಿರೋದು ಸಂತಸ ತಂದಿದ್ದು, ಇದು ನಿಜಕ್ಕೂ ನ್ಯಾಯಕ್ಕೆ ಸಿಕ್ಕ ಜಯ ಎಂದು ತನುಷ್ ಶೆಟ್ಟಿ ಹೇಳಿದ್ದಾರೆ. ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಗಳೂರಿನಲ್ಲಿ ಕ್ರಿಕೆಟ್ ಪಂದ್ಯಾಟ ಮುಗಿಸಿ ಹಿಂತಿರುಗುತ್ತಿದ್ದಾಗ ಬಜ್ಪೆ ಬಳಿ ಜಿತೇಂದ್ರ ಕೊಟ್ಟಾರಿಯವರು ರ್ಯಾಶ್ ಆಗಿ ಕಾರು ಚಲಾಯಿಸಿ ತಮ್ಮ ಕಾರಿಗೆ ಡಿಕ್ಕಿ ಹೊಡೆಯುವಂತೆ ಬಂದಿದ್ರು. ಇದನ್ನ ಪ್ರಶ್ನಿಸಲು ಹೋದಾಗ ಕೊಟ್ಟಾರಿಯವರು ಗನ್ ತೆಗೆದು ಬೆದರಿಕೆ ಹಾಕಿದ್ದಾರೆ ಎಂದು ತನುಷ್ ಆರೋಪಿಸಿದ್ದಾರೆ. ನಾವು ಹಾರ್ನ್ ಹಾಕಿ ಗಾಡಿ ನಿಲ್ಲಿಸಲು ಹೇಳಿದಾಗ ಕೊಟ್ಟಾರಿ ನಿಲ್ಲಿಸಲಿಲ್ಲ. ಕದ್ರಿ ಬಲಿ ಅವರ ಮನೆ ಹತ್ತಿರ ಹೋದಾಗ ಅವರು ತಾವು ದೊಡ್ಡ ಬಿಲ್ಡರ್ ಎಂದು ಕೂಗಾಡಿ ಗನ್ ತೆಗೆದ್ರು. ಅವರ ಮಗಳು ಕೂಡ ಇವರನ್ನ ಶೂಟ್ ಮಾಡಿ ಸಾಯಿಸಿ ಎಂದು ಕಿರುಚಾಡ್ತಾ ಇದ್ಲು. ನಾವು ಆತ್ಮರಕ್ಷಣೆಗಾಗಿ ಅವರ ಕೈಯಲ್ಲಿದ್ದ ಗನ್ ಮತ್ತು ಕಂಬ್ಲಾದ ಬೆತ್ತವನ್ನ ಕೆಳಗೆ ಬೀಳಿಸಿದೆವು ಎಂದು ತನುಷ್ ವಿವರಿಸಿದ್ರು. ಈ ಪ್ರಕರಣದಲ್ಲಿ ಜಿತೇಂದ್ರ ಕೊಟ್ಟಾರಿ ಅವರು ಅತ್ಯಂತ ಕೆಳಮಟ್ಟದ ರಾಜಕೀಯ ಮಾಡಿದ್ದಾರೆ ಎಂದು ತನುಷ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ತಮ್ಮ ಮೇಲಿನ ಕೇಸ್ ಗಟ್ಟಿಗೊಳಿಸಲು ಕೊಟ್ಟಾರಿ ಅವರು ಸ್ವಂತ ಮಗಳನ್ನೇ ಬಳಸಿಕೊಂಡು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಮತ್ತು ಕೊಲೆ ಬೆದರಿಕೆಯಂತಹ ಸುಳ್ಳು ಪ್ರಕರಣಗಳನ್ನ ದಾಖಲಿಸಿದ್ರು. ಒಬ್ಬ ತಂದೆಯಾಗಿ ಮಗಳನ್ನ ಇಂತಹ ಕೆಲಸಕ್ಕೆ ಬಳಸುವಂತದ್ದು ನಿಜಕ್ಕೂ ನಾಚಿಗೇಡಿನ ಸಂಗತಿ ಎಂದು ಕಿಡಿಗಾರಿದ್ರು. ಅಂದು ಪೊಲೀಸರು ನನ್ನ ಹೇಳಿಕೆಯನ್ನ ಪಡೆಯದೆ ಕೌಂಟರ್ ಕೇಸ್ ದಾಖಲಿಸಲು ಅವಕಾಶ ನೀಡದೆ ಏಕಪಕ್ಷೀಯವಾಗಿ ನಡೆದುಕೊಂಡಿದ್ರು. ಎಸ್ಐ ರೇಖಾ ಅವರ ಮುಂದೆಯೇ ಜಿತೇಂದ್ರ ಕೊಟ್ಟಾರಿ ಅವರು ನಿನ್ನನ್ನ ಸಾಯುವ ತನಕ ಎನಿಮಿಯಾಗಿ ನೋಡಿ ಲೈಫ್ ಹಾಲ್ ಮಾಡ್ತೇನೆ ಎಂದು ಬೆದರಿಕೆಯನ್ನ ಹಾಕಿದ್ರು. ಪೊಲೀಸರು ನನ್ನನ್ನ ರಾತ್ರೋರಾತ್ರಿ ಲಾಕಪ್ನಲ್ಲಿ ಕೂರಿಸಿ ಮರುದಿನ ಜೈಲಿಗೆ ಕಳುಹಿಸಿದ್ರು. ಜೈಲಿನಲ್ಲೂ ನನಗೆ ಜೀವ ಭಯವಿದ್ದ ಕಾರಣ ವಿಶೇಷ ಭದ್ರತೆಯನ್ನ ನೀಡಲಾಗಿತ್ತು ಎಂದು ತನುಷ್ ನೋವನ್ನ ತೋಡಿಕೊಂಡ್ರು. ಹದಿನೈದು ದಿನಗಳ ಬಳಿಕ ಜೈಲಿನಿಂದ ಹೊರಬಂದ ನಂತರ ನಾನು ನ್ಯಾಯಾಲಯದ ಮೊರೆ ಹೋಗಿದ್ದೆ. ಘಟನೆ ನಡೆದು ಒಂದೂವರೆ ವರ್ಷದ ನಂತರ ಈಗ ನ್ಯಾಯಾಲಯವು ಜಿತೇಂದ್ರ ಕೊಟ್ಟಾರಿ ವಿರುದ್ಧ ಎಫ್ಐಆರ್ ದಾಖಲಿಸಲು ಸೂಚಿಸಿರುವುದು ನನಗೆ ಸಂತಸವನ್ನ ತಂದಿದೆ. ಈಗ ಕೋರ್ಟ್ ತೆಗೆದುಕೊಂಡ ನಿರ್ಧಾರದಿಂದ ನನಗೆ ನ್ಯಾಯ ಸಿಗುವ ಭರವಸೆ ಮೂಡಿದೆ ಎಂದು ಅವರು ತಿಳಿಸಿದ್ರು. ಈ ಇಡೀ ಪ್ರಕರಣದ ಸತ್ಯಾಸತ್ಯತೆ ಹೊರಬರಬೇಕಾದ್ರೆ ಪಾರದರ್ಶಕ ತನಿಖೆ ಅಗತ್ಯವಿದೆ. ಘಟನೆ ನಡೆದ ಬಜ್ಪೆ ರಸ್ತೆಯ ಸಿಸಿಟಿವಿ ದೃಶ್ಯಾವಳಿಗಳು, ಗಲಾಟೆ ನಡೆದ ಸ್ಥಳದ ಲೈವ್ ಫುಟೇಜ್ ಮತ್ತು ಪೊಲೀಸ್ ಠಾಣೆಯ ಸಿಸಿಟಿವಿ ರೆಕಾರ್ಡಿಂಗ್ಗಳನ್ನ ಬಹಿರಂಗಪಡಿಸಬೇಕು. ಬೆದರಿಕೆ ಹಾಕಲು ಬಳಸಲಾದ ಬಂದೂಕನ್ನ ವಿಧಿವಿಜ್ಞಾನ ಪರೀಕ್ಷೆಗೆ ಒಳಪಡಿಸಬೇಕು ಮತ್ತು ಸಲ್ಲಿಕೆಯಾಗಿರುವಂತಹ ವೈದ್ಯಕೀಯ ವರದಿಗಳ ಸಮಯವನ್ನ ಕೂಲಂಕುಷವಾಗಿ ಪರಿಶೀಲಿಸಬೇಕು. ಪ್ರಭಾವಿ ಬಿಲ್ಡರ್ ಪರವಾಗಿ ತನಿಖೆ ವಾಲದಂತೆ ಸ್ವತಂತ್ರ ಮತ್ತು ನಿಷ್ಪಕ್ಷಪಾತ ತನಿಖೆ ನಡೆಸುವ ಮೂಲಕ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಇನ್ನು ಈ ಸಂದರ್ಭ ಪತ್ರಿಕಾಗೋಷ್ಠಿಯಲ್ಲಿ ಸಾಮಾಜಿಕ ಹೋರಾಟಗಾರ್ತಿ ಪ್ರಸನ್ನ ರವಿ ಕೂಡ ಜೊತೆಗಿದ್ರು.
ಒಂದು ಕಂಬಳದ ಬೆತ್ತ ತೆಗಿತಾರೆ ಹೊಡಿಲಿಕ್ಕೆ. So that time also I take it and I throw it and ನಾನು ಅವರನ್ನು ಹಿಡ್ಕೊಳ್ತೀನಿ ಹೀಗೆ ಟೈಟ್ ಆಗಿ, so he shouldn't do anything ಅಂತ ಹೇಳಿ.
So within ten fifteen minutes Barke police ಬರ್ತಾರೆ, ಅಲ್ಲಿ ಬೀಟ್ ಪೊಲೀಸ್ ಬರ್ತಾರೆ. ಸೊ ಬೀಟ್ ಪೊಲೀಸ್ ಬರ್ಬೇಕಾದ್ರೆ we told ನಮ್ದೇನ್ ತಪ್ಪಿಲ್ಲ, we are ready to go to the station ಅಂತ ಹೇಳಿ ಅವಾಗಲೇ ಸ್ಟೇಷನ್ಗೆ ಹೋಗಿದ್ದೀವಿ. ಸೊ ಹೋದ ತಕ್ಷಣ ನಾವು ಹೇಳಿದ್ವಿ ನಮ್ಗೆ ಎಫ್ ಐ ಆರ್ ಮಾಡ್ಬೇಕಾಗಿದೆ ಅಂತ ಹೇಳಿ. ಬಟ್ ಎಸ್ ಐ ಅವಾಗ ರೇಖಾ ಅವರಿದ್ರು ಆ ಸ್ಟೇಷನ್ ಅಲ್ಲಿ, she didn't take any action. ಅದಾದ್ಮೇಲೆ ಜಿತೇಂದ್ರ ಕೊಟ್ಟಾರಿ ಅವರ ಹೆಂಡತಿ ಮತ್ತೆ ಮಗಳು ಬರ್ತಾರೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು. ಸೊ ಬರ್ಬೇಕಾದ್ರೆ surprising we saw that there are abrasion marks, like ಏನಾದ್ರು ಬಿದ್ರೆ ನಮ್ಗೆ ಸ್ಕಿನ್ ಜಾರುತ್ತಲ್ಲ, ಸೊ ಅಂತ ಮಾರ್ಕ್ಸ್ ಇದೆ. ಸೊ we are surprise. ಅದಾದ್ಮೇಲೆ they started saying molestation ಮಾಡಿದ್ದಾರೆ, ಮನೆ ಒಳಗೆ ನುಗ್ಗಿದ್ದೀವಿ, ವ್ಯಾಂಡಲೈಸೇಷನ್ ಮಾಡಿದೀವಿ. We are really surprised. ರಾತ್ರಿ ಹನ್ನೊಂದುವರೆ, we didn't call anyone. ನಾವಿಷ್ಟು ವರ್ಷ ಲೈಕ್ ಸ್ಟೇಷನ್ಗೆಲ್ಲ ಹೋಗಿ ತುಂಬಾನೇ ಕೆಲಸ ಮಾಡ್ತೀವಿ. So we thought that we can defend ourselves ಅಂತ ಹೇಳಿ. ಬಟ್ ಅವಾಗ ಏನಾಗುತ್ತೆ ಅಂತ ಹೇಳಿ ಕೊಟ್ಟಾರಿ ಮತ್ತೆ ಹಾಗೆ ಒಂದು ಹದಿನೈದು ಹದಿನೈದು ಜನ ಅವರ ಕಡೆಯಿಂದ ಸೇರ್ತಾರೆ. They started scolding us, ನೀನ್ ಹೊರಗೆ ಬಾ ಮಗನೇ, ನೋಡ್ಕೊಳ್ತೀವಿ, ಏನಂತ ಅನ್ಕೊಂಡಿದ್ಯಾ. ಅಂಡ್ ಇವನ್ ಕೊಟ್ಟಾರಿ ಎಸ್ ಐ ಮುಂದೆನೆ ಹೇಳ್ತಾರೆ, ಲೈಕ್ ನಂಗೆ ಲೈಫಲ್ಲಿ ಯಾರು ಎನಿಮೀಸ್ ಇಲ್ಲ, ಬಟ್ ಸಾಯೋ ತನಕ ನೀವು ಎನಿಮೀಸ್, ನಿಮ್ ಲೈಫ್ ಅನ್ನು ಹಾಳು ಮಾಡ್ತೀವಿ ನೋಡಿ ಅಂತ ಹೇಳಿ. Then ನಮ್ಮ ಫ್ರೆಂಡ್ಸು ಬರ್ತಾರೆ, they say that ನೋಡಿ ಮೊಲೆಸ್ಟೇಷನ್ ಕೇಸ್ ಹಾಕ್ತಿದ್ದಾರೆ, ಇದನ್ನ ಆದಷ್ಟು ಇಲ್ಲಿಯೇ ಸಾಲ್ವ್ ಮಾಡಿ ಮುಗಿಸ್ಲಿಕ್ಕೆ ಹೇಳಿ ಅಂತ ಹೇಳಿ. ಸೊ we requested, ನಾವು ಏನಂತ ತಪ್ಪು ಮಾಡಿದೀವಿ, ನಿಮ್ಮ ಹತ್ರ ಕನ್ಫ್ರಂಟ್ ಮಾಡಿದ್ವಿ, ನಿಮ್ಗೆ ಹೊಡೆದಿದೀವ, ನಿಮ್ ಮನೆ ಒಳಗೆ ನುಗ್ಗಿದೀವ, ನಿಮ್ ಕಾಂಪೌಂಡ್ ಒಳಗೆ ಬಂದಿದ್ವಿ ಅಂತ ಹೇಳಿ. But no, there was some ego clashes there. ಅವ್ರಿಗೆ ಏನಂತ ಹೇಳಿದ್ರೆ, ನನ್ನ ಅಪಾರ್ಟ್ಮೆಂಟ್ ಮುಂದೆ ಅಷ್ಟು ಜನರ ಮುಂದೆ ಹೀಗೆ ಮಾಡಿದ್ರು, ನನ್ನ ಹೆಂಡತಿ ಮಗಳ ಮುಂದೆ ಇದು ಮಾಡಿದ್ರಲ್ಲ, I will show you who I am, that was there that time. Sadly ಅದೇ ನಮ್ದು ಏನ್ ಸ್ಟೇಟ್ಮೆಂಟ್ ಕೇಳಿಲ್ಲ. ನೆಕ್ಸ್ಟ್ ಡೇ ಪೊಲೀಸ್ ಅವ್ರು ಹೇಳ್ತಾರೆ ನೀವು ಲಾಕಪ್ ಅಲ್ಲಿ ಕುತ್ಕೊಳ್ಳಿ, ಬೆಳಿಗ್ಗೆ ಬಿಡ್ತೀವಿ ಹಾಗೀಗ ಅಂತ ಹೇಳಿ. ಮೆಡಿಕಲ್ ಕರ್ಕೊಂಡು ಹೋದ್ರು, ಅಲ್ಲಿಂದ ಡೈರೆಕ್ಟ್ ಜೆ ಸಿ ಇದು ಕೋರ್ಟಿಗೆ ಕರ್ಕೊಂಡು ಹೋಗಿ ನಮ್ಮ ಜೈಲಿಗೆ ಹಾಕ್ತಾರೆ. So after that when I come outside ನಾನೊಂದು ಕಂಪ್ಲೇಂಟ್ ಕೊಟ್ಟಿರ್ತೀನಿ ಕೋರ್ಟಿಗೆ. ಸೊ ಒಂದೂವರೆ ವರ್ಷ ಆದ್ಮೇಲೆ ಇವಾಗ ಎವಿಡೆನ್ಸ್ ಸ್ಟೇಜ್ ಅಲ್ಲಿ ಇದೆ ಕೊಟ್ಟಾರಿ ಕೊಟ್ಟ case. I am very happy that court ಅವರು ಒಂದು ಲೈಕ್ ಸ್ಟೆಪ್ ತಗೊಂಡಿದ್ದಾರೆ. ತನುಷ್ ಕೊಟ್ಟ ಇದು ಪ್ರೈವೇಟ್ ಕಂಪ್ಲೇಂಟ್ ಅನ್ನು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ what is their side of statement ಅಂತ ನೋಡಿ ಅಂತ ಹೇಳಿ. ಸೊ ಇವಾಗ ನೋಡಿ, I am a common man, ನಾನೊಂದು ಸ್ಟೂಡೆಂಟ್ ರೆಪ್ರೆಸೆಂಟೇಟಿವ್ ಆಗಿರ್ಬೋದು, I do works and all. But ಯಾವ್ದೊಂದು voice like ಯಾರಾದ್ರೂ ಬಂದೊಂದು ಎಲಿಗೇಷನ್ ಹಾಕ್ಬಿಟ್ರೆ ಅದನ್ನೊಂದು ತನಿಖೆ ಮಾಡ್ಲಿಕ್ಕೆ ಒಂದು C C T V footage ಆದ್ರೂ ಚೆಕ್ ಮಾಡ್ಬೇಕಿತ್ತು. ಅವಾಗ ರೋಡ್ ರೇಜ್ ಅಂತ ಹೇಳಿದಾರೆ, ಬಜ್ಪೆ ಸೈಡ್ ಯಾವ್ದಾದ್ರು ಸಿ ಸಿ ಟಿವಿ ನೋಡಿ ಚೆಕ್ ಮಾಡ್ಬೋದಿತ್ತು. But what was the hurry? ಇವಾಗ ನಮ್ಮ ಹತ್ರ ಒಂದು ಸ್ಟೇಟ್ಮೆಂಟ್ ಕೇಳಿಲ್ಲ, ನಂದು ಸ್ಟೇಟ್ಮೆಂಟ್ ಗೆ ಸೈನ್ ತಗೊಂಡಿದ್ದಾರೆ. That was not at all my statement, I didn't even read. ನಂಗೆ ಒಂಚೂರು ಕನ್ನಡ ಓದ್ಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ನಾನು ಓದಿರ್ಲಿಲ್ಲ. ಅರ್ಜೆಂಟ್ ಅಲ್ಲಿ ಸೈನ್ ಮಾಡಿ ನೀವು ಕೋರ್ಟಿಗೆ ಹೋದ್ರೆ ನಿಮ್ಮನ್ನು ಬಿಡ್ತಾರೆ ಅಂತ ಹೇಳಿ. But we were sent to jail. So this is the incident what happened. And allegations allegations ಏನಂತ ಹಾಕಿದಾರೆ ಅಂತ ಹೇಳಿದ್ರೆ ನಮ್ಮ ಮೇಲೆ, ನಾನು ಮತ್ತೆ ಅಂಕಿತ್ ಶೆಟ್ಟಿ ಅಂತ ಹೇಳಿ ನನ್ನ ಫ್ರೆಂಡ್, ವಿ ಮೊಲೆಸ್ಟೇಷನ್ ಮಾಡಿದೀವಿ, ವ್ಯಾಂಡಲೈಸೇಷನ್ ಮತ್ತೆ ಡೆತ್ ಥ್ರೆಟ್ ಕೊಟ್ಟಿದೀವಿ ಅಂತ ಹೇಳಿ. ಬಟ್ ಆಕ್ಚುಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಆನ್ ಸ್ಪಾಟ್ ಥ್ರೆಟ್ ಯಾಕೆ ಕೊಟ್ಟಿದ್ರು? ನಾವು ಮನೆಗೆ ಕನ್ಫ್ರಂಟ್ ಮಾಡಿದ್ರೆ ನೀವು ಯಾಕೆ ಹೀಗೆ ಮಾಡಿದ್ರಿ, what was your like ಈ ಡ್ರೈವಿಂಗ್ ಬಗ್ಗೆ ಕೇಳಲಿಕ್ಕಿದ್ದು. ಬಟ್ ಅಲ್ಲಿ ಡೆತ್ ಥ್ರೆಟ್ ಕೊಟ್ಟಿದ್ದು ಅವರು. ನಿಂಗೆ ನಾನು ಯಾರು ಗೊತ್ತುಂಟ, ನಿಂಗೆ ನಾನು ಏನ್ ಮಾಡ್ಬೇಕಂತ ಹೇಳಿ ಗೊತ್ತುಂಟು, ನಾನು ಏನಾದ್ರು ಇನ್ಫ್ಲುಯೆನ್ಸ್ ಮಾಡಿ ಮಾಡಿಸ್ತೀನಿ ಅಂತ ಹೇಳಿ. So this was one threat. Station ಅಲ್ಲಿ ಸ್ಟೇಷನ್ ಅಲ್ಲಿ ಇವರ ಜೊತೆ ಒಂದು ಹತ್ತು ಹದಿನೈದು ಜನ ಬಂದು ಇವರು ಪೊಲೀಸ್ ಸ್ಟೇಷನ್ ಎಸ್ ಐ ಅವ್ರ ಮುಂದೆನೆ ನಮ್ಮ ಮೇಲೆ ಧಮಕಿ ಹಾಕಿದ್ರು, ನಿಮ್ಮ ನೋಡ್ಕೊಳ್ತೀವಿ ಹೇಗೆ ಅಂತ ಹೇಳಿ ಸ್ಟೇಷನ್ ಮುಂದೆನೆ ಹೇಳಿದ್ವಿ. ಇದನ್ನು ರಿಕ್ವೆಸ್ಟ್ ಮಾಡಿದೀವಿ, ನಮ್ಗೆ C C T V footage ಕೊಡ್ಬೇಕಂತ ಹೇಳಿ. ಬಟ್ ಅದು ಸ್ಯಾಡ್ಲಿ ನಮ್ಗೆ ಇಷ್ಟು ತನಕ ಸಿಗ್ಲಿಲ್ಲ. ಅದಾದ್ಮೇಲೆ ಜೈಲು ನಾವು ಫೋರ್ಟೀನ್ ಡೇಸ್ಗೆ ಜುಡಿಷಿಯಲ್ ಕಸ್ಟಡಿಗೆ ಕಳ್ಸಿರ್ತಾರೆ ನಮ್ಗೆ. ಅವಾಗ ಅಕ್ಟೋಬರ್ ನಮ್ಮ ದಸರಾ ಟೈಮ್ ಆಗಿರುತ್ತೆ.
ಸೊ ಜೈಲಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, I didn't believe this is first experience. So jail ಒಳಗೆ ಹೋಗ್ಬೇಕಾದ್ರೆ ನಂಗೆ ಎಸ್ ಪಿ ಅವರೇ ಬಂದು, ನೋಡು ನಿಂಗೆ ಥ್ರೆಟ್ಸ್ ಇದೆ ಇಲ್ಲಿ, ಒಂಚೂರು ಜಾಗ್ರತೆ ಅಂತೇಳಿ ಜೈಲರೇ ಹೇಳಿರ್ತಾರೆ. ಅದಾದ್ಮೇಲೆ ನಮ್ಮ ಜೈಲಿಗೆ ಫ್ರೀಕ್ವೆಂಟ್ ಲೈಕ್ ದಿನ ಬಂದು ಎಲ್ಲರದ್ದು ಕೇಳಿದ್, ಇವರಿಗೆ ಏನ್ ಮಾಡ್ಲಿಲ್ಲಲ್ಲ, ಮತ್ತೆ ತನುಷ್ ನೋಡು ವಿಂಡೋ ಸೈಡ್ ಹೋಗ್ಬೇಡ, ಯಾರಾದ್ರೂ ಬಂದು ಹೇಳ್ಕೊಂಡು ಏನಾದ್ರು ಮಾಡ್ಬೋದು. ಸೊ ಪೊಲೀಸ್ ಅವ್ರು ಹೇಳಿದ್ರು, and he also said that ನಿಮ್ಗೆ ಥ್ರೆಟ್ ಇದೆ ಅಂತ ಹೇಳಿ ನಾವು ನಿಮ್ಮ ಸೆಲ್ ಪಕ್ಕ ಒಂದ್ ಎರಡು ಪೊಲೀಸ್ ಎಕ್ಸ್ಟ್ರಾ ಹಾಕಿರ್ತೀವಿ, ನೀವೇನಾದ್ರೂ ಕಿರ್ಚಿದ ತಕ್ಷಣ ಬರ್ತಾರೆ ಅಂತ ಹೇಳಿ. ಸೊ ಇದನ್ನ ನಿಮ್ಗೆ ವೆರಿಫೈ ಮಾಡ್ಲಿಕ್ಕಿದ್ರೆ ಆ ಜೈಲರ್ ಹತ್ರ ನೀವು you can ask and clear it off. So this is one thing. And another thing, Jitendra Kottari ಅವರ ಮಗಳು, she was like scolding. ನಾನು ಎಲ್ಲಿ ಸಹ like I don't want to say her name and all, but she was very rude. ಅಪ್ಪ ತೋರಿಸಿ ಇವರಿಗೆ, ಅಪ್ಪ ಏನಾದ್ರು ಮಾಡಿ, ಅಪ್ಪ ಶೂಟ್ ಮಾಡಿ, she was shouting that and all. But his wife Kottari ಅವರ ಹೆಂಡತಿ, she was very polite. ನಾನು ಹೇಳಿದೆ ಹೀಗೆ ಹೀಗೆ ಆಗ್ತಿದೆ, ಅವ್ರು ಹೇಳಿ ನಂಗೆ ಅರ್ಥ ಆಗ್ತಿದೆ, ಬಟ್ ನಾನು ನನ್ನ ಗಂಡನ ಆಪೋಸಿಟ್ ಹೋಗ್ಲಿಕ್ಕೆ ಆಗಲ್ಲ, you have to understand that ಅಂತ ಹೇಳಿ. ಇವರು ಹೇಳ್ಬೇಕಾದ್ರೆ ನೋಡಿ ಬಿಟ್ಬಿಡಿ ಮಕ್ಳು ಇವರು ನಮ್ಮ ಮಕ್ಕಳ ತರ ಇದಾರೆ ಅಂತ ಹೇಳ್ಬೇಕಾದ್ರೆ, ನೀನ್ ಸುಮ್ನೆ ಕುತ್ಕೋ, ನಿಂಗೆ ಗೊತ್ತಿಲ್ಲ ಏನಂತ ಹೇಳಿ, ನೀನ್ ಸುಮ್ನೆ ಕುತ್ಕೋ ಅಂತ ಹೇಳಿ ಕೊಟ್ಟಾರಿ ಮತ್ತೆ ಅವರ ಮಗಳು ಹೇಳಿದ್ದಾರೆ. So this is one thing. ಮತ್ತೆ ಅದೇ ನಮ್ದೊಂದು ಸ್ಟೇಟ್ಮೆಂಟ್ ಅನ್ನು ರೆಕಾರ್ಡೇ ಮಾಡ್ಲಿಲ್ಲ. ಅಂಡ್ ಫೇಕ್ ಅಬ್ರಾಷನ್ಸ್, ಕೊಟ್ಟಾರಿ ಅವರು ಸ್ಟೇಷನ್ ಬರ್ಬೇಕಾದ್ರೆ ಕೆಲವು ಮಾರ್ಕ್ಸ್ ಎಲ್ಲ ಇತ್ತು ಅಬ್ರಾಷನ್ಸ್ ಇದೆಲ್ಲ ಅವರು ಅವರ ಹೆಂಡತಿ ಮೇಲೆಲ್ಲ. So that was not at all from us. ಅಷ್ಟಿದ್ರೆ ನಾವು ಇವಾಗ್ಲೂ ಕೇಳ್ತೀವಿ, C C T V footage ಅವತ್ತು ಗೇಟ್ ಮುಂದೆ ಆಗಿರೋದು ಇನ್ಸಿಡೆಂಟ್, ಅವ್ರು ಹೇಳ್ದಾರೆ ಮನೆ ಒಳಗೆ ನುಗ್ಗಿದ್ದೇವೆ ಅಂತ ಹೇಳಿ. This was never inside the compound, ಹೊರಗೇನೆ ಆಗಿರೋದು. ಮತ್ತೆ ಎಫ್ ಐ ಆರ್ ಫಸ್ಟ್ ಹೋಗಿದ್ ನಾವು ಸ್ಟೇಷನ್ಗೆ, ಅಟ್ ಲೀಸ್ಟ್ ಅವ್ರಿಗೆ ಫಸ್ಟ್ ಎಫ್ ಐ ಆರ್ ತಗೊಳ್ಳಿಕ್ಕೆ ಆಗ್ಲಿಲ್ಲ. ಓಕೆ, ಒಂದು ವುಮನ್ ಸೆಕ್ಷುವಲ್ ಅಸಾಲ್ಟ್ ಕೇಸ್ ಹಾಕಿದ್ದಾರೆ, ಅಟ್ ಲೀಸ್ಟ್ ಒಂದು ಕೌಂಟರ್ ಕೇಸ್ ತಗೊಳ್ಬೋದಿತ್ತಲ್ಲ, ಅದನ್ನು ಆಪ್ಷನ್ ನಮಗೆ ಪೊಲೀಸ್ ಅವರು ಕೊಡ್ಲಿಲ್ಲ. And another one, I don't want to mention like ಯಾವ ಪೊಲಿಟಿಕಲ್ ಪಾರ್ಟಿಯಿಂದ ಅವ್ರು ಬಿಗಿನ್ ಆಗ್ತಾರೆ, ಬಟ್ ಒಂದು ಹುಡುಗಿ ಇವಾಗ ಮಗಳೇ, ಮಗಳಿಗೆ ಒಂದು ಇಂಥ ಇನ್ಸಿಡೆಂಟ್ ಆದ್ರೂ ಒಂದು ಅಪ್ಪ ಅದನ್ನು ಹೈಡ್ ಮಾಡಿ ಹೇಗಾದ್ರೂ ಮಾಡಿ ಲೀಗಲಿ ಫೈಟ್ ಮಾಡ್ತಾರೆ, ಏನಾದ್ರು ಮಾಡ್ತಾರೆ. ಬಟ್ this person ಏನೂ ಆಗ್ಲಿಲ್ಲ, ಜಸ್ಟ್ ಒಂದು ಕೇಸ್ ಟೈಪ್ ಮಾಡ್ಲಿಕ್ಕೆ ನಮ್ಮ ಮೇಲೆ ಇದು ಒಂದು ಏನಾದ್ರು ಸ್ಟ್ರಾಂಗ್ ಎಫೆಕ್ಟಿವ್ ಆಗಿ ಆಗ್ಬೇಕಂತ ಹೇಳಿ ಮಗಳನ್ನ ಯೂಸ್ ಮಾಡ್ತಾರೆ. So that is really very shameful. ಒಬ್ರು ನಾ ಹೇಳಿದೆ, he's a spokesperson also and also very reputed builder. ಅವ್ರು ಇದಕ್ಕಿಂತ ಮುಂಚೆ ನಂಗೆ ಜಿತೇಂದ್ರ ಕೊಟ್ಟಾರಿ ಅಂತ ಹೇಳಿ ಯಾರು ಗೊತ್ತಿಲ್ಲ. ಆ ಇನ್ಸಿಡೆಂಟ್ ಆಗಿ ನಂಗೆ ಸ್ಟೇಷನ್ ಹೋಗ್ಬೇಕಾದ್ರೆ ಗೊತ್ತು ಜಿತೇಂದ್ರ ಕೊಟ್ಟಾರಿ ಅಂದ್ರೆ ಹೀಗೆ ಅವರು ಪೊಲಿಟಿಕಲ್ ಇವರ ಜೊತೆ ಅಫಿಲಿಯೇಷನ್ಸ್ ಇದೆ, ಕನ್ಸ್ಟ್ರಕ್ಷನ್ಸ್ ಇದೆ. ಅಂಡ್ that's all, ಅಷ್ಟೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಇವಾಗ.